ನಮಸ್ತೆ Karnataka, welcome to Madhu's Travel Tales. Shri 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 Shivakumara ಸ್ವಾಮೀಜಿಗಳು ಇವರ ಬಗ್ಗೆ ಯಾರಿಗೆ ತಾನೇ ತಿಳಿದಿಲ್ಲ ಹೇಳಿ? Nadedaduva devaru ಎಂದೇ ಹೆಸರಾಗಿರುವ ಇವರು ಏಪ್ರಿಲ್ 1, 1907ರಲ್ಲಿ ಜನಿಸಿದ್ರು. ಸುದೀರ್ಘ 112 ವರ್ಷಗಳ ಸಾತ್ವಿಕ ಜೀವನವನ್ನು ನಡೆಸಿ 21ನೇ ಜನವರಿ 2019ರಲ್ಲಿ ದೈವಾಧೀನರಾದರು. ಇವರು ದೈವಾಧೀನರಾದ ದಿನವನ್ನು ದಾಸೋಹ ದಿನವೆಂದು ರಾಜ್ಯದೆಲ್ಲೆಡೆ ಆಚರಿಸ್ತಾರೆ. ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರದ ಶ್ರೀಯುತ ಹೊನ್ನೇಗೌಡ ಮತ್ತು ತಾಯಿ ಗಂಗಮ್ಮನವರಿಗೆ ಏಪ್ರಿಲ್ 1, 1907ರಲ್ಲಿ 13ನೇ ಮಗನಾಗಿ ಶಿವಣ್ಣ ಜನಿಸಿದ್ರು. ವೀರಾಪುರದಲ್ಲೇ ಇದ್ದ ಕೂಲಿ ಮಠದಲ್ಲಿ ಮರಳಿನ ಮೇಲೆ ಅಕ್ಷರ ತಿದ್ದುವ ಮೂಲಕ ಶಿವಣ್ಣನ ಶೈಕ್ಷಣಿಕ ಜೀವನ ಆರಂಭವಾಗಿ 1926ರಲ್ಲಿ ಮೆಟ್ರಿಕ್ಯುಲೇಷನ್ ಗಳಿಸಿ ನಂತರ 1927ರಲ್ಲಿ ಎಂಟ್ರೆನ್ಸ್ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಈ ಸಮಯದಲ್ಲಿ ಶ್ರೀಗಳು ಹಿರಿಯ ಗುರುಗಳಾದ ಶ್ರೀ ಉದ್ದಾನ ಸ್ವಾಮೀಜಿಗಳು ಹಾಗೂ ಕಿರಿಯ ಶ್ರೀಗಳಾಗಿದ್ದ ಮರುಳಾರಾಧ್ಯರ ಜೊತೆ ಒಡನಾಟದಲ್ಲಿದ್ದರಿಂದ ಎಲ್ಲ ಸಮಯಗಳಲ್ಲೂ ಮಠದ ಹಿತವನ್ನು ಬಯಸುತ್ತಾ ಆಗಾಗ ಮಠಕ್ಕೆ ಭೇಟಿ ಕೊಡ್ತಾ ಇದ್ರು. 1930ರಲ್ಲಿ ಕಿರಿಯ ಶ್ರೀಗಳಾಗಿದ್ದ ಶ್ರೀ ಮರುಳಾರಾಧ್ಯರು ಆಕಸ್ಮಿಕವಾಗಿ ಶಿವೈಕ್ಯರಾದರು. ಆಗ ಅವರ ಕ್ರಿಯಾ ಸಮಾಧಿ ಕಾರ್ಯಕ್ಕೆ ಆಗಮಿಸಿದ ಶಿವಣ್ಣನವರನ್ನ ಉದ್ದಾನ ಸ್ವಾಮೀಜಿಗಳು ಎಲ್ಲರ ಸಮ್ಮುಖದಲ್ಲಿ ಮಠದ ಉತ್ತರಾಧಿಕಾರಿ ಎಂದು ಘೋಷಿಸಿದರು. ಸನ್ಯಾಸತ್ವ ಸ್ವೀಕಾರದ ನಂತರವೂ ಬೆಂಗಳೂರಿಗೆ ಬಂದು ಸನ್ಯಾಸತ್ವದ ರೀತಿ ರಿವಾಜುಗಳನ್ನು ಪಾಲಿಸುತ್ತಾ ವಿದ್ಯಾಭ್ಯಾಸ ಮುಗಿಸಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ಸಿದ್ಧಗಂಗಾ ಮಠಕ್ಕೆ ಹಿಂದಿರುಗಿದರು. ನಂತರ ತಮ್ಮ ಪೂರ್ಣ ಸಮಯವನ್ನು ಮಠದ ಏಳಿಗೆಗಾಗಿ ಮೀಸಲಿಡ್ತಾರೆ. ಎಂಥ ಕಠಿಣ ಸಮಯದಲ್ಲೂ ಸಹ ಎಡೆಬಿಡದೆ ಕೆಲಸ ನಿರ್ವಹಿಸಿ ಮಠದ ಆರ್ಥಿಕ ನಿರ್ವಹಣೆ, ಧಾರ್ಮಿಕ ಕಾರ್ಯಗಳು, ದಾಸೋಹ ಎಲ್ಲ ಕಾರ್ಯಗಳಲ್ಲೂ ಸಹ ಸಮರ್ಥವಾಗಿ ಮುನ್ನಡೆಸ್ತಾರೆ. ನಾನು ಆಗಲೇ ಹೇಳಿದೆ ನಿಮಗೆಲ್ಲ, ಶ್ರೀಗಳು 112 ವರ್ಷಗಳು ಬದುಕಿದ್ರು ಅಂತ. 112 ವರ್ಷ ಬದುಕೋದು ಅಂದ್ರೇನು ಸುಲಭದ ಮಾತಲ್ಲ. ಆ 112 ವರ್ಷ ಬದುಕಿದ್ರು ಅಂದರೆ ಅವರ ಜೀವನ ಶೈಲಿ ಹೇಗಿತ್ತು ಅನ್ನೋ ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತೆ, ಹೌದಲ್ವಾ? ಅವ್ರ ಜೀವನ ಶೈಲಿ ಹೇಗಿತ್ತು ನೋಡ್ಕೊಂಡು ಬರೋಣ ಬನ್ನಿ. ಶ್ರೀಗಳ ದಿನಚರಿ ಹೇಗಿತ್ತು ಅಂದರೆ, ಪ್ರತಿದಿನ ಇವರು ಬೆಳಗ್ಗೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಪೂಜಾ ಕೋಣೆಯಲ್ಲಿ ಒಂದು ತಾಸಿಗೂ ಅಂದರೆ 1 ಅವರ್ಗೂ ಹೆಚ್ಚು ಸಮಯ ಧ್ಯಾನದಲ್ಲಿ ತಲ್ಲೀನರಾಗ್ತಿದ್ರು. ನಂತರ ಇಷ್ಟಲಿಂಗ ಪೂಜೆ, ದೂರದಿಂದ ಸ್ವಾಮಿಗಳ ದರ್ಶನಕ್ಕಾಗಿ ಬರುವ ಭಕ್ತರಿಗೆ ತ್ರಿಪುಂಡ್ರ ಭಸ್ಮವನ್ನು ಕೊಟ್ಟು ತಾವು ಧರಿಸಿ ಪೂಜೆಯನ್ನು ಮುಗಿಸ್ತಿದ್ರು.
ನಂತರ ಆಹಾರ ಸೇವನೆ. ಮುಂಜಾನೆ 6:30 ಗಂಟೆಗೆ ಒಂದು ಅಕ್ಕಿ ಇಡ್ಲಿ, ಸ್ವಲ್ಪ ಹೆಸರುಬೇಳೆ ತವ್ವೆ, ಸಿಹಿ ಹಾಗೂ ಖಾರ ಚಟ್ನಿ ಸೇವನೆ, 2 ತುಂಡು ಸೇಬು, ಇದರ ಬಳಿಕ ಬೇವಿನ ಚಕ್ಕೆ ಕಷಾಯನ ಇವರು ಸೇವನೆ ಮಾಡ್ತಾಯಿದ್ರು. ಮುಂಜಾನೆ ಮತ್ತು ಸಂಜೆ ಮಠದ ಆವರಣದಲ್ಲಿ ಮಕ್ಕಳಿಂದ ನಡೆಯುವ ಪ್ರಾರ್ಥನೆಯಲ್ಲಿ ಶ್ರೀಗಳು ಪಾಲ್ಗೊಳ್ತಾ ಇದ್ರು. ನಂತರ ಕಚೇರಿಗೆ ಹೋಗಿ ದಿನಪತ್ರಿಕೆಗಳನ್ನು ಓದ್ತಾ ಇದ್ರು. ಅಲ್ಲಿಗೆ ಬಂದ ಭಕ್ತರಿಗೆ, ದರ್ಶನಾರ್ಥಿಗಳಿಗೆ ದರ್ಶನ ನೀಡ್ತಾ ಇದ್ರು. ಮಳೆ ಬೆಳೆ ಕುಶಲೋಪರಿ ವಿಚಾರ, ಗಣ್ಯರ ಭೇಟಿ, ಮಠದ ಆಡಳಿತ ಕಡತಗಳ ಪರಿಶೀಲನೆ, ಪತ್ರ ವ್ಯವಹಾರಗಳು ಮುಂತಾದ ಹಲವಾರು ಕಾರ್ಯಗಳಲ್ಲಿ ನಿರತರಾಗುತ್ತಿದ್ದರಲ್ಲದೆ ಈ ಇಳೀ ವಯಸ್ಸಿನಲ್ಲೂ ಸಹ ದಣಿವರದೆ ಕಾರ್ಯನಿರತರಾಗಿ ಕಾಯಕವೇ ಕೈಲಾಸ ಎಂದು ನುಡಿಯಲ್ಲಿ ಮಾತ್ರ ಹೇಳದೆ ಹಾಗೆಯೇ ಸಹ ನಡೆಯಲ್ಲೂ ಸಹ ತೋರಿಸಿಕೊಟ್ಟಿದ್ದಾರೆ. ನಂತರ ನೇರವಾಗಿ ಮಠಕ್ಕೆ ಸಾಗಿ ಸ್ನಾನ ಪೂಜೆಗಳಲ್ಲಿ ಮಗ್ನರಾಗ್ತಾ ಇದ್ರು. ಇದರ ಬಳಿಕ ಒಂದು ಎಳ್ಳಿಕಾಯಿ ಗಾತ್ರದ ಮುದ್ದೆ, ಚಿಕ್ಕ ಮುದ್ದೆ ಗಾತ್ರದ ಮುದ್ದೆನ ಸ್ವಲ್ಪವೇ ಅನ್ನ ಮತ್ತು ತೊಗರಿಬೇಳೆ ಸಾಂಬಾರು ಊಟ ಮಾಡ್ತಾಯಿದ್ರು. ಸಂಜೆ 4 ಗಂಟೆ ನಂತರ ಪುನಃ ಭಕ್ತಗಣದ ಭೇಟಿ, ಮಠದಲ್ಲಿ ಉಳಿದುಕೊಂಡು ವಿದ್ಯಾರ್ಜನೆ ಮಾಡುವ ಮಕ್ಕಳ ಕುಶಲೋಪರಿ, ದಾಸೋಹ ಮಾಹಿತಿ ಸುಮಾರು ರಾತ್ರಿ 9 ಗಂಟೆವರೆಗೂ ನಡೀತಾ ಇತ್ತು. ರಾತ್ರಿ 10:30ಗೆ ಸ್ವಾಮೀಜಿಯವರು ಅರ್ಧ ಗಂಟೆ ಕಾಲ ಪುಸ್ತಕ ಓದಿ 11 ಗಂಟೆಗೆ ಮಲಗ್ತಾಯಿದ್ರು. ಈಗಿನ ಕಾಲದಲ್ಲಿ ಎಲ್ಲರೂ ಮಲ್ಕೊಳ್ಬೇಕಾದ್ರೆ ಫೋನ್ ಬಿಟ್ಟಂತೂ ಇರೋದೇ ಇಲ್ಲ. ಫೋನ್ ನೋಡ್ತಾ ಮಲ್ಕೋತಾರೆ. ಸೊ ಸರಿಯಾಗಿ ನಿದ್ದೆ ಆಗಲ್ಲ. ಇದರಿಂದ ಅವ್ರ ನೆಕ್ಸ್ಟ್ ಡೇ ರುಟೀನ್ ಫುಲ್ ಹಾಳಾಗುತ್ತೆ. ಸೊ ಆದಷ್ಟು ರಾತ್ರಿ ಹೊತ್ತು ಪುಸ್ತಕ ಓದೋ ಹವ್ಯಾಸವನ್ನು ಇಟ್ಕೊಂಡ್ರೆ ನಮ್ಮ ನಾಳೆ ಪಾಸಿಟಿವ್ ಆಗಿರುತ್ತೆ. ಸೊ ಶ್ರೀಗಳ ಈ ಒಂದು ಹವ್ಯಾಸನ ನಾವು ನಮ್ಮ ಜೀವನದಲ್ಲಿ ಏನಾದರೂ ರೂಢಿಸ್ಕೊಂಡ್ರೆ ನಮ್ಮ ಜೀವನ ತುಂಬ ಪಾಸಿಟಿವ್ ಆಗಿರುತ್ತೆ, ಚೆನ್ನಾಗಿರತ್ತೆ. ಇನ್ನು ಶ್ರೀಗಳ ಸಾಧನೆ ಬಗ್ಗೆ ನೋಡೋದಾದರೆ, ಇವರು ಶಿಕ್ಷಣ ಮತ್ತು ತರಬೇತಿಗಾಗಿ ಒಟ್ಟು 132 ಸಂಸ್ಥೆಗಳನ್ನು ಸ್ಥಾಪಿಸಿದ್ದಾರೆ. ಮಠದಲ್ಲಿ 10,000ಕ್ಕಿಂತ ಹೆಚ್ಚು ಮಕ್ಕಳನ್ನು ಹೊಂದಿದೆ. 5 ವಯಸ್ಸಿನಿಂದ 16 ವರ್ಷ ವಯಸ್ಸಿನ ಎಲ್ಲ ಮಕ್ಕಳಿಗೂ ಸಹ ಉಚಿತ ಆಹಾರ, ಶಿಕ್ಷಣ ಹಾಗೂ ಆಶ್ರಯಗಳನ್ನು ನೀಡ್ತಿದ್ರು. ಯಾವುದೇ ಧರ್ಮ ಜಾತಿ ನೋಡದೆ ಎಲ್ಲ ಮಕ್ಕಳಿಗೂ ಸಹ ಆಶ್ರಯ ನೀಡ್ತಾಯಿದ್ರು. ಅದಕ್ಕೆ ಇವರನ್ನು ನಾವು 3 ವಿಧವಾದ ಅಂದರೆ ಆಹಾರ, ಶಿಕ್ಷಣ, ಆಶ್ರಯಗಳನ್ನು ನೀಡಿರೋದ್ರಿಂದ ಇವರನ್ನು ತ್ರಿವಿಧ ದಾಸೋಹಿ ಅಂತಾನೂ ಸಹ ಕರೀತಾ ಇದ್ರು. ಕರ್ನಾಟಕ ಸರ್ಕಾರ 2007ರಲ್ಲಿ ಶಿವಕುಮಾರ ಸ್ವಾಮೀಜಿ ಪ್ರಶಸ್ತಿಯನ್ನು ಸ್ವಾಮೀಜಿಯ ಶತಮಾನೋತ್ಸವದ ವಾರ್ಷಿಕೋತ್ಸವವನ್ನು ಘೋಷಿಸಿದರು. ಭಾರತದ ಮಾಜಿ ರಾಷ್ಟ್ರಪತಿ APJ Abdul Kalam ರವರು ತುಮಕೂರಿಗೆ ಭೇಟಿ ನೀಡಿ ಶಿಕ್ಷಣ ಮತ್ತು ಮಾನವೀಯ ಕೆಲಸದಲ್ಲಿ ಸ್ವಾಮೀಜಿಯ ಉಪಕ್ರಮಗಳನ್ನು ಶ್ಲಾಘಿಸಿದರು. 1965ರಲ್ಲಿ ಸ್ವಾಮೀಜಿಯವರ ಜಾತ್ಯತೀತ ಧರ್ಮಾತೀತ ಶಿಕ್ಷಣ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ವಿಶ್ವವಿದ್ಯಾನಿಲಯ ಶ್ರೀಗಳಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಸ್ವಾಮೀಜಿಯವರ 100ನೇ ವರ್ಷದ ಹುಟ್ಟುಹಬ್ಬ ಕರ್ನಾಟಕ ಸುವರ್ಣ ಮಹೋತ್ಸವ ಸಮಯದಲ್ಲಿ ಶ್ರೀಗಳ ಜೀವಮಾನ ಸಮಾಜ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. 2015ರಲ್ಲಿ ಭಾರತ ಸರ್ಕಾರ ಪದ್ಮಭೂಷಣ ಪ್ರಶಸ್ತಿಯನ್ನು ಸಹ ನೀಡಿ ಗೌರವಿಸಿದೆ. ಈಗಿನ ಕಾಲದಲ್ಲಿ ನಾನು ನನ್ನದು ಅನ್ನೋರೇ ಹೆಚ್ಚು. ಅಂತಹ ಜನಗಳ ಮಧ್ಯೆ ಶ್ರೀಗಳು ನಿಸ್ವಾರ್ಥಿಯಾಗಿ ನಿಷ್ಕಲ್ಮಶ ಮನಸ್ಸಿನಿಂದ ಸಮಾಜ ಸೇವೆಯನ್ನು ಮಾಡಿದ್ದಾರೆ. ತಮ್ಮ ಇಡೀ ಜೀವನವನ್ನು ಸಮಾಜ ಸೇವೆಗಾಗಿ ಮುಡಿಪಿಟ್ಟು ನುಡಿದಂತೆ ನಡೆದಿದ್ದಾರೆ. ಇದೇ ಕಾರಣಕ್ಕೆ ಅವರನ್ನು ನಡೆದಾಡೋ ದೇವರು ಅಂತಾನೆ ಕರಿತಾ ಇದ್ರು. ಅಂತಹ ಒಂದು ರತ್ನವನ್ನು ಕಳೆದುಕೊಂಡ ದಿನ ಇವತ್ತು. ಇಂದಿನ ದಿನ ಸ್ವಾಮೀಜಿಯನ್ನು ನೆನಪು ಮಾಡಿಕೊಳ್ಳೋ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. ಇಂದಿನ ಕಲ್ಮಶ ಜಗತ್ತಿನಲ್ಲಿ ಇಂತಹ ನಿಷ್ಕಲ್ಮಶ ವ್ಯಕ್ತಿಗಳ ಜೀವನ ಸಾಧನೆ ಲಕ್ಷಾಂತರ ಮಂದಿಯ ಜೀವನಕ್ಕೆ ಸ್ಫೂರ್ತಿಯಾಗಲಿ ಅನ್ನೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ.